Oh my God, <laughs> ಈ ಫೋಟೋ
ನೀವು ರಕ್ಷಿತ್ ಶೆಟ್ಟಿ ಅವರು ಮದುವೆ ಆಗ್ತಾ ಇದ್ದೀರಂತೆ.
ನನ್ನ ನನ್ನ ಕೆರಿಯರಲ್ಲಿ ನೋಡಿದಂಥ ಫಸ್ಟ್ ಗಾಸಿಪ್ ಅದು. ನನಗೆ ಗಾಸಿಪ್ ಅಂದ್ರೆ ಹೆಂಗಿರುತ್ತೆ, ಅದು ಹೆಂಗ್ ಸ್ಪ್ರೆಡ್ ಆಗುತ್ತೆ ಅಂತ. ಅಯ್ಯಯ್ಯೋ, ನನ್ಗೆ ನನ್ಗೆ ಏನಿದು ಹಿಂಗೆಲ್ಲ ಬರ್ತದೆ, ಆ್ಯಂಡ್ ನನಗೆ ನನ್ನ ಪೇರೆಂಟ್ಸ್ ಏನ್ ಹೇಳ್ತಾರೆ ಅಂತ ಎಲ್ಲ ಸಿಕ್ಕಾಪಟ್ಟೆ ಭಯ ಆಯ್ತು. ಮೊದ್ಲೇ ಜಗಳ ಆಡ್ಕೊಂಡ್ ಬಂದಿರ್ತೀವಿ ಇಂಡಸ್ಟ್ರಿ ಇಂಡಸ್ಟ್ರಿ ಅಂತ. ಓ ಸುದೀಪ್ ಸರ್, ಇದು ನನ್ನ ಸಿ ಸಿ ಎಲ್ಗೆ ಹೋದಾಗ ತಗೊಂಡಿದ್ದ picture. He was very sweet. ಅವತ್ತು ಬೆಳಗ್ಗೆ ಹೋದಾಗ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ವಿ. Then ನಮ್ಮ ಟೀಮ್ ಎಲ್ಲ ಸಪೋರ್ಟ್ ಮಾಡಿ ಅಲ್ಲಿ ಇದ್ರ ಜೊತೆ ಒಂದು ಫುಲ್ ಹಿಂಗೆ ಹಿಂಗೆ ಎಲ್ಲ ಪಿಕ್ಚರ್ ತಗೊಂಡಿದ್ವಿ. That was my first picture went viral.
ನಿಮ್ಗೆ ಒಂದಷ್ಟು ಫೋಟೋಸ್ಗಳು ತೋರ್ಸೋಣ ಅಂತ ಅನ್ಕೊಂಡಿದ್ದೀನಿ, ಒಂದಷ್ಟು ಮೆಮೊರಿ, ಕೆಲವೊಂದು, ಜಾಸ್ತಿ ಏನಿಲ್ಲ. ಸೊ ಈ ಫೋಟೋ ಒಂದಿದೆ, ಇದಾದ್ಮೇಲೆ ಒಂದಷ್ಟು ಕಮೆಂಟ್ಸ್ಗಳು ಬಂತು, ಒಂದಷ್ಟು ನ್ಯೂಸ್ಗಳೆಲ್ಲ ಬಂತು, ಏನು ಅಂತ.
Oh my God, <laughs> ಈ ಫೋಟೋ
ನೀವು ರಕ್ಷಿತ್ ಶೆಟ್ಟಿ ಅವರು ಮದುವೆ ಆಗ್ತಾ ಇದ್ದೀರಂತೆ.
ನನ್ನ ನನ್ನ ಕೆರಿಯರಲ್ಲಿ ನೋಡಿದಂಥ ಫಸ್ಟ್ ಗಾಸಿಪ್ ಅದು. ನನಗೆ ಗಾಸಿಪ್ ಅಂದ್ರೆ ಹೆಂಗಿರುತ್ತೆ, ಅದು ಹೆಂಗ್ ಸ್ಪ್ರೆಡ್ ಆಗುತ್ತೆ ಅಂತ. ನಾನೇನ್ ಅನ್ಕೊಂಡಿದ್ದೆ ಗೊತ್ತಾ, ಓ ಗಾಸಿಪ್ ಅಂದ್ರೆ ಅವಾಗ ಆಡಿಯನ್ಸ್ ಆಗಿದ್ದಾಗ ಸೆಲೆಬ್ರಿಟೀಸ್ ಅವ್ರವರೇ ಹಡ್ಸ್ಕೋತಾರೆ, ಅದೇ ಗಾಸಿಪ್ ಅಂತ ಅನ್ಕೊಂಡಿದ್ದೆ.
ಹ್ಮ್
ಬಟ್ ಆನೆಸ್ಟ್ಲಿ ಇದು ಸೈಮಾಗ್ ಹೋದೆ, this was taken in Dubai, ಆಯ್ತಾ.
ಹ್ಮ್
ಹೋದೆ ಫೋಟೋ ತಗೊಳ್ಳೋಣ ಅಂತ ಒಂದು ಫೋಟೋ ತಗೊಂಡೆ. ಇನ್ಸ್ಟಾಗ್ರಾಮಲ್ಲಿ ನಾನು ಪೋಸ್ಟು ಮಾಡಿಲ್ಲ, ಇನ್ಫ್ಯಾಕ್ಟ್ ಸ್ಟೋರಿಗೆ ಹಾಕಿದ್ದಷ್ಟೇ. ಅವಾಗ ನನ್ಗೆ ಇಷ್ಟೊಂದು ಫಾಲೋವರ್ಸು ಇರಲಿಲ್ಲ.
ಹ್ಮ್
ಇವಾಗ ಅಟ್ಲೀಸ್ಟ್ ಏನು ಹಾಕಿದ್ರು ಅದೊಂದು ಎಲ್ಲ ಕಡೆ ರೀಚ್ ಆಗ್ತಿದೆ, ಅವಾಗ ಅಷ್ಟು ಇರಲಿಲ್ಲ.
ಹ್ಮ್
I don't know what happen, ಯಾವುದೋ ಒಂದು ಪೇಜ್ ಅವರು ಅದನ್ನ ಇವರಿಬ್ರು ಮದ್ವೆ ಆಗ್ತಿದ್ದಾರೆ ಅಂತ ಅವ್ರಿಗೆ ಏನಕ್ಕೆ ಹಾಕಿದ್ರು, ಅವ್ರಿಗೆ ಏನ್ ಮೂಡ್ ಬಂತ ಗೊತ್ತಿಲ್ಲ, ಅದನ್ನ ತೆಗ್ದು ಹಾಕಿದ್ರು.
ಶೆಟ್ಟಿ ಶೆಟ್ಟಿ ಅಲ್ಲ.
ಹಾ, ಸೊ ಅದೇನೋ ರೈಮ್ ಆಗತ್ತೆ ಅಂತ ಹಾಕ್ಬಿಟ್ರು. ಎಷ್ಟ್ರ ಮಟ್ಟಿಗೆ ಸ್ಪ್ರೆಡ್ ಆಯ್ತು ಅಂದ್ರೆ all over the page, all over the Instagram, interviews ಎಲ್ಲ ಎಲ್ಲಾದ್ರೂ ಅದನ್ನ ಕೇಳ್ತಾ ಇದ್ದಾರೆ. ಅಂಡ್ ಮೀಡಿಯಾದವರೆಲ್ಲ ಕಾಲ್ ಮಾಡ್ತಿದ್ದಾರೆ, ಹೌದಾ ಹೌದಾ ಅಂತ. ಆಮ್ ಲೈಕ್ ಅಯ್ಯಯ್ಯೋ, ನನ್ಗೆ ನನ್ಗೆ ಏನಿದು ಹಿಂಗೆಲ್ಲ ಬರ್ತದೆ. ಆ್ಯಂಡ್ ನನಗೆ ನನ್ನ ಪೇರೆಂಟ್ಸ್ ಏನ್ ಹೇಳ್ತಾರೆ ಅಂತ ಎಲ್ಲ ಸಿಕ್ಕಾಪಟ್ಟೆ ಭಯ ಆಯ್ತು. ಮೊದ್ಲೇ ಜಗಳ ಆಡ್ಕೊಂಡ್ ಬಂದಿರ್ತೀವಿ ಇಂಡಸ್ಟ್ರಿ ಇಂಡಸ್ಟ್ರಿ ಅಂತ, ಸೊ ಏನ್ ಹೇಳ್ತಾರೆ ಅಂತೆಲ್ಲ ಭಯ ಆಯ್ತು. But they took it lightly. ಅದಾದ್ಮೇಲೆ ನನ್ಗೆ ಇನ್ನೊಂದು ಭಯ ಏನ್ ಗೊತ್ತಾ, ಆಗಿನ್ನೂ ನಾ ಫ್ರೆಶರು, what if ಪಾಪ ಅವ್ರು ಸ್ಟಾರ್ ಹೀರೋ, ಅವರು ಏನಪ್ಪಾ ಇವರು ನನ್ನ ನೇಮ್ ಎಲ್ಲ ಯೂಸ್ ಮಾಡ್ಕೋತಿದ್ದಾರೆ ಅಂತ ಅವ್ರಿಗೇನ್ ಅನ್ಸ್ಬಿಡತ್ತೆ ಅಂತ ಸ್ವಲ್ಪ ಭಯ ಆಯ್ತು. But then he was also chill. So
ಆ ಥರ ಏನಿಲ್ಲ rumours.
ಯಾಕಂದ್ರೆ rumours.
Next
Oh, this is a special moment ನನಗೆ. ನಾನು ಹೇಳಿದ್ನಲ್ಲ, ನನ್ನ ಲೈಫಲ್ಲಿ ಫ್ಯೂ ಮೂಮೆಂಟ್ಸ್ ನಾನು ಲೈಫ್ ಲಾಂಗ್ ಅದನ್ನ ನೆನ್ಸ್ಕೊಳಕ್ ಇಷ್ಟಪಡ್ತೀನಿ ಅಂದರೆ ಈ ಮೂಮೆಂಟು ಒಂದು ಸಿಕ್ಕಾಪಟ್ಟೆ ಖುಷಿಯಾದಂಥ ಸಮಯ. ಯಾಕಂದ್ರೆ ಫಸ್ಟ್ ಸೈಮಾ.
ಫಸ್ಟ್ ಸೈಮಾ.
ಆ್ಯಂಡ್ ಇವಾಗ ಇದಾದ್ಮೇಲೆ ಏನೇ ಆದ್ರೂ ಓಕೆ, ನಂಗೆ ಸಕ್ಸಸ್ ಸಿಕ್ಕಿದೆ, ಹಾಂ ಫೈನ್, ಜನ ರೆಕಗ್ನೈಸ್ ಮಾಡಿದ್ದಾರೆ, ಇವಾಗ ಅವಾರ್ಡು ರೆಕಗ್ನೈಸ್ ಮಾಡ್ತಿದ್ದೆ. ಬಟ್ ಆ ಟೈಮಲ್ಲಿ ನಾನು ಸೀರಿಯಲ್ ಆರ್ಟಿಸ್ಟ್ ಆಗಿದ್ದೆ. ಅದಾದಮೇಲೆ ಸಿನಿಮಾಗಳನ್ನ ಈಗಿನ್ನೂ ಸ್ಟಾರ್ಟ್ ಮಾಡಿದೆ. ಸೊ ನನಗೇನು ಇಲ್ಲ, ಒಂದು ಏನೂ ಇಲ್ಲ, ಆ ಏನು ಇಲ್ಲದೆ ಇರೋ ಟೈಮಲ್ಲಿ ಒಬ್ರು ನಿಲ್ತಾರೆ ಗೊತ್ತಾ, that was SIIMA.
hmm hmm
So ನನಗೆ ಓಕೆ, ದೊಡ್ಡ ದೊಡ್ಡ ನೇಮ್ಸ್ ಇದೆ ಇನ್ಫ್ಯಾಕ್ಟ್ ನಾಮಿನೇಷನ್ಸ್ ಅಲ್ಲಿ. ಹಂಗೆ ಬಂದಾಗ ಓಕೆ ಇವ್ರುಗಳ ಜೊತೆ ನನ್ನ ಒಂದು ಪ್ಲೇಸ್ ಮಾಡಿದಾರಲ್ಲ, ವಿಡಿಯೋ ತಗೊಳ್ಳೋಣ ಅಂತ ನನ್ನ ಫೋನ್ ತಗೊಂಡು I was recording a video. ಇದನ್ನ ನಾನು ನನ್ನ ಲೈಫ್ ಲಾಂಗ್ ಅದೇ ಇದು ಮೆಮೊರಿಯಾಗಿ ಉಳ್ಕೊಳ್ಳುತ್ತೆ, because ಇಷ್ಟು ದೊಡ್ಡ ಸ್ಟೇಜಲ್ಲಿ ಇಷ್ಟು ಸೂಪರ್ ಸ್ಟಾರ್ಸ್ ಎಲ್ಲ ಇದ್ದಾರೆ, ಇವ್ರ ಮುಂದೆ ನನ್ನ ಫೋಟೋ ಒಂದು second nomination Sharanya nineteen eighty ಅಂತ ಬಂದು ಹೋಗುತ್ತೆ ಅಲ್ಲ, ಅದನ್ನ ತಗೊಳ್ಳೋಣ ಅಂತ I was taking a video. Winner is Sharanya ಅಂದ್ಬಿಟ್ರೆ I was like what ಅಂತ. ಆ ಒಂದು ಮೂಮೆಂಟ್ ಒಂಥರ ನನಗೆ ಬಾಡಿಲೆಲ್ಲ ಶಿವರಿಂಗ್ ಆಗ್ತಾ ಇದೆ. ಆ್ಯಂಡ್ ಚಿಕ್ಕ ವಯಸ್ಸಿಂದ ಒಂದು ಚಿಕ್ಕ ವಯಸ್ಸಿಂದ ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡಿಂದ ನನಗೆ ರೋಲ್ ಪ್ಲೇ ಅಂದರೆ ತುಂಬ ಇಷ್ಟ. ಆ್ಯಕ್ಚುಲಿ ಟೀಚರ್ ಟೀಚರ್ ಆಟಾಡ್ತಾ ಇದ್ದೆ. ಸ್ಕೂಲಲ್ಲಿ ಓದ್ಕೊಂಬಂದ್ರೆ ಸ್ಲೇಟ್ ಇಟ್ಕೊಂಡು ದಿಮ್ಗೆಲ್ಲ ಹೊಡೆದ್ಬಿಟ್ಟು ಹೇಳ್ಕೊಡೋದು ನಾನು. ಹಂಗೆ ನಾನು mostly acting, <laughs> so teacher teacher. So ಅದೇ ಥರ ನನಗೆ ಅವಾರ್ಡ್ ಅವಾರ್ಡ್ ಆಟ ಆಡ್ತಾ ಇದ್ದೆ ನಾನು ಸ್ಕೂಲಲ್ಲಿ. ಎವ್ರಿ ಟೈಮ್ ನನಗೊಂದು ರಿಮೋಟ್ ಸಿಗಲಿ, ನನಗೆ ಏನೇ ಸಿಗಲಿ, ಮಿರರ್ ಮುಂದೆ ಹೋಗೋದು, thank you so much ನನಗೆ ಅವಾರ್ಡ್ ಕೊಟ್ಟಿದ್ದಕ್ಕೆ, ನಮ್ಮ ಅಮ್ಮಗೆ thanks, ನಮ್ಮ ಅಪ್ಪಗೆ thanks, ನಿಮ್ಮಿಂದನೇ ನಾನು ಇಲ್ಲಿರೋದು. ಹಿಂಗೆಲ್ಲ ರೂಮಲ್ಲಿ ಬಾಗ್ಲಾಕೊಂಡ್ರೆ ಹುಚ್ಚಿ ನಾನು, ಈ ಥರನೇ ಆಟ ಆಡ್ತಿದ್ದಿದ್ದೆ ನಾನು ಈ ಥರ ಆಯ್ತಾ. ಸೊ ಆ ವಯಸ್ಸಿಂದ ಕಂಡಂಥ ಒಂದು ಕನಸು ಅವಾರ್ಡ್ ಹಿಡ್ಕೊಂಡು ಸ್ಪೀಚ್ ಕೊಡೋದು, ಅದು ಇಷ್ಟು ಬೇಗ ನನಗೊಂದು ಅವಾರ್ಡೇ ಕೈಗೆ ಸಿಕ್ಕಿದಾಗ ಹಾನೆಸ್ಟ್ಲಿ ನನ್ಗೆ ಅಷ್ಟು ಪ್ರಾಕ್ಟೀಸ್ ಮಾಡಿದ್ನಲ್ಲ, ಏನೂ ಮಾತಾಡ್ಲಿಲ್ಲ ಅವತ್ತು. ಅವತ್ತೋಗಿ ಏನ್ ಮಾತಾಡ್ದೆ ಗೊತ್ತಾ, ಚಿಕ್ಕ ವಯಸ್ಸಿಂದ ನಾನು ಇದನ್ನ ಪ್ರಾಕ್ಟೀಸ್ ಮಾಡ್ತಿದ್ದೆ ಅಂತ. ಅಂದ್ರೆ I was so genuine, like ಮನ್ಸಲ್ಲಿ ಏನ್ ಅನ್ಸ್ತಿತ್ತು ಅದು ಪ್ರಿಪೇರೇ ಆಗಿಲ್ಲ. ಈಗ ವಿನ್ ಆಗ್ತೀನಿ ಅಂತ ಗೊತ್ತಿದ್ರೆ ಬಹುಶಃ ಪ್ರಿಪೇರ್ ಆಗ್ತಿದ್ನೇನೋ ನಾನು ಏನ್ ಮಾತಾಡ್ಬೇಕು ಅಫಿಷಿಯಲ್ ಆಗಿ ಅಂತೆಲ್ಲ. ಬಟ್ ಈ ತರ ಮಾತಾಡಿದ್ ಇನ್ನೂ ಚೆನ್ನಾಗ್ ಅನ್ನಿಸ್ತು. ಯಾಕಂದ್ರೆ ಅಲ್ಲಿ ಹೋಗಿ ನಿಂತ್ಕೊಂಡು ನಾನು ಏನ್ ಗೊತ್ತಾ ಸ್ಪೀಚ್ ಕೊಟ್ಟಿರೋದು, ಚಿಕ್ಕ ವಯಸ್ಸಿಂದ ನಾನು ಇದನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ, ಬಟ್ ಇವಾಗ ಏನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. This was my winner speech. ಅಷ್ಟು ಇನ್ನೋಸೆನ್ಸ್ ಅದು.
So nice, nice. Yes.
ಓ ಸುದೀಪ್ ಸರ್, ಇದು ನಾನು ಸಿ ಸಿ ಎಲ್ಗೆ ಹೋದಾಗ ತಗೊಂಡಿದ್ದ picture. He was very sweet. ಅವತ್ತು ಬೆಳಗ್ಗೆ ಹೋದಾಗ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ವಿ. Then ನಮ್ಮ ಟೀಮ್ ಎಲ್ಲ ಸಪೋರ್ಟ್ ಮಾಡಿ ಅಲ್ಲಿ ಇದ್ರ ಜೊತೆ ಒಂದು ಫುಲ್ ಹಿಂಗೆ ಹಿಂಗೆ ಎಲ್ಲ ಪಿಕ್ಚರ್ ತೊಗೊಂಡಿದ್ವಿ. That was my first picture went viral. Almost three four millions postal reach ಆಗಿತ್ತದು. So first ನನ್ನ ಫೋಟೋ ವೈರಲ್ ಆಗಿದ್ದದು ನನ್ನ ಪೇಜಲ್ಲಿ. So of course Sudeep sir is my childhood crush. So ಅವ್ರ ಜೊತೆ it's a beautiful photo.
Yes. ಯಾವ ಕಾಲದಿದು?
ಓ ಯಪ್ಪ, ಇದು ಎಲ್ಲಿಂದ ಹುಡುಕಿದ್ರಿ? ಇದು ನನ್ನ first fashion show, first time makeup ಹಚ್ಚಿದ್ದು ನನ್ನ ಮುಖಕ್ಕೆ ಇದೆ.
okay ಓಕೆ
ನಾನು ಸೋಷಿಯಲ್ ಮೀಡಿಯಾದಲ್ಲಿ ಯೂಶಲಿ ಎಲ್ಲ ಹಳೆ ಫೋಟೋಸ್ ಎಲ್ಲ ಡಿಲೀಟ್ ಮಾಡ್ಬಿಡ್ತಾರೆ, ಅಯ್ಯೋ ಹೆಂಗೆಂಗೋ ಇರ್ತೀವಿ ಬೇಡ ಅಂತ.
ಹ್ಮ್ ಹ್ಮ್
But I kept all this because it's a beautiful memory ನನಗೆ. Two thousand maybe two thousand eighteen nineteen ಅನ್ಸುತ್ತೆ.
okay, ಯಾವ ಇಯರಲ್ಲಿ ಇದು? ಓಕೆ.
ಅವಾಗ ನಾನು I was in first P U. ಹಾಂ, ಹತ್ತು ಹದಿನೆಂಟು ವರ್ಷ ಆವಾಗ ನನಗೆ. ಸೊ ಫಸ್ಟ್ ಪಿ ಯುಲಿ ಸ್ಟೇಜ್ ಮೇಲೆ ಒಂದು ಫ್ಯಾಷನ್ ಶೋ ಅಂತ ಅಂದರು. ಅವಾಗ ಮೇಕಪ್ ಫಸ್ಟ್ ಟೈಮ್ ನನಗೆ ಮೇಕಪ್ ಹೆಂಗೆ ಕಾಣಿಸುತ್ತೆ ಅಂದರೆ, ನಾರ್ಮಲ್ ಈಗ ಫೇರ್ ಆ್ಯಂಡ್ ಲವ್ಲಿ ಅದೆಲ್ಲ ನಮ್ಮ ಏನು ಕೊಡ್ತಾರೆ ಅದನ್ನ ಹಚ್ಕೋತಾ ಇದ್ವಿ. ಬಟ್ ಒಂದು ಮೇಕಪ್ ಆರ್ಟಿಸ್ಟ್ ಜೊತೆ ಮೇಕಪ್ ಮಾಡಿಸ್ಕೊಳ್ಳೋದಿದೆಯಲ್ಲ, ಅದು ಫಸ್ಟ್ ಟೈಮ್.
ಹ್ಮ್ ಎಷ್ಟು ಸಣ್ಣ ಇದೀರಲ್ಲ ಅವಾಗ, ಇವಾಗಲೂ ಸಣ್ಣ.
ಸಿಕ್ಕಾಪಟ್ಟೆ ಸಣ್ಣ.
ಓಕೆ.
ಓ ಗಾಡ್, ಇದೆಲ್ಲ ನನ್ಗೆ ಫುಲ್ ಒಂದು ರೌಂಡ್ ಟ್ರಿಪ್ ಹೊಡೆದಂಗೆ ಅನ್ಸ್ತಿದೆ ನನ್ನ ಏಜು.
ಅದಕ್ಕೆ ಮೆಮೊರಿ ಏನಿದೆ ಫಸ್ಟ್?
ಅದ್ ನನ್ ಭರತನಾಟ್ಯಂ ಎಲ್ಲಿ ಗೊತ್ತಾ, ಅದು ಮಿಸ್ ಸೌತ್ ಇಂಡಿಯಾ ಹೋಗಿದ್ದೆ. I was nineteen year old. ಅದ್ರಲ್ಲಿ ಅದರಲ್ಲೂ ಸಣ್ಣ ಇದ್ದೀನಿ. ಸೊ ಅಲ್ಲಿಗೆ ಹೋದಾಗ ಟ್ಯಾಲೆಂಟ್ಸ್ ರೌಂಡ್ ಇತ್ತು ಸೌತ್ ಇಂಡಿಯಾ. ಸೊ ಕರ್ನಾಟಕನ್ ರೆಪ್ರೆಸೆಂಟ್ ಮಾಡಿದ್ದೆ ನಾನು. ಸೊ ಅಲ್ಲಿ ಟ್ಯಾಲೆಂಟ್ಸ್ ರೌಂಡ್ ಅಂದಾಗ I was like ಏನ್ ಬೇಕಿದ್ರು ಮಾಡೋ, ಬಟ್ ಕರ್ನಾಟಕನ್ ರೆಪ್ರೆಸೆಂಟ್ ಮಾಡೋದ್ರಿಂದ ಕಲ್ಚರ್ ತೋರ್ಸೋಣ ಅಂತ ಹೇಳಿ ಭರತನಾಟ್ಯಂ ಪರ್ಫಾರ್ಮೆನ್ಸ್ ಕೊಟ್ಟಿದ್ದು. ಸೊ ಅದ್ರದ್ದು ಫೋಟೋ.
ಒಳ್ಳೆ ಮೆಮೊರಿ ಎಲ್ಲ ಬಂತ.
ಓ ಮೈ ಗಾಡ್, ನನಗೆ ನಾನು ಹೇಳದ್ನಲ್ಲ ಕಂಪ್ಲೀಟ್ ನಾನು ಸಿಕ್ಸ್ಟೀನ್ ಇಯರ್ಸ್ ಇಂದ ಇಲ್ಲಿ ತನಕ ಹೋಗಿ ಬಂದೆ ಒಂದು ರೌಂಡ್ ಮೈಂಡ್.
ಹದಿನೆಂಟು ವರ್ಷಕ್ಕೆ ಹೋಗ್ಬಂದ್ರ?
ಸಖತ್ ಖುಷಿ ಆಯ್ತು.
Super. Yes. And social media ಅಂತ ಬಂದಾಗ ನೀವು ಹೇಳಿದ್ರೆ ಒಂದಷ್ಟು ಡಿ ಎಮ್ಗಳು ಬರುತ್ತೆ, ಒಂದಷ್ಟು ಅಪ್ರಿಷಿಯೇಷನ್ ಬರುತ್ತೆ, ಹಂಗೆ ಹಿಂಗೆ ಅಂತ. ಇವಾಗ ನಾವು ನೋಡ್ತಾ ಇದೀವಿ ಬಂದಂತ ಒಂದು ಮೆಸೇಜು ಎಲ್ಲಿಂದ ಎಲ್ಲೆಲ್ಲಿ ಹೋಗಿದೆ, ಏನೇನ್ ಆಗ್ತಾ ಇದೆ ಅನ್ನೋದು. ಸೋಷಿಯಲ್ ಮೀಡಿಯಾ ಅಂತ ಅಂದಾಗ ಒಳ್ಳೇದು ಬರುತ್ತೆ, ಕೆಟ್ಟದು ಬರುತ್ತೆ. ಡಿ ಎಂ ಅಂತ ಬಂದಾಗ ಬ್ಯಾಡ್ ಡಿ ಎಮ್ಸ್ ಎಷ್ಟು ಬಂದಿದೆ, ಎಷ್ಟು ಅಕೌಂಟ್ನ ಬ್ಲಾಕ್ ಮಾಡಿದೆ,
ನನ್ನ ಫಾಲೋವರ್ಸ್ಗಿನ್ನ ನನ್ನ ಬ್ಲಾಕ್ ಲಿಸ್ಟೇ ಜಾಸ್ತಿ ಇದೆಯಾ ಮೇ ಬಿ ಸಿಕ್ಕಾಪಟ್ಟೆ ನನಗೆ.
ಎಷ್ಟು ಎಷ್ಟಿರ್ಬೋದು?
I don't know, ನನ್ನ ಕೌಂಟ್ ನನಗೆ ಗೊತ್ತಿಲ್ಲ, ಬಟ್ ಆ ಮೆಸೇಜ್ ನೋಡ್ತಾ ಇರ್ತೀನಿ. ಒಂದು ಪಾಯಿಂಟ್ ತನಕನೂ I was blocking them. ಎಷ್ಟಂತ ಬ್ಲಾಕ್ ಮಾಡ್ತೀರಾ? ಈಗ ಡೈಲಿ ಬ್ಲಾಕ್ ಮಾಡಿದ್ರು ಅವ್ರು ಏನು ಮಾಡ್ತಾರೆ ಗೊತ್ತಾ, ಫೇಕ್ ಅಕೌಂಟ್ಸ್ ಅನ್ನೋದು ಇನ್ನೊಂದು ಫೇಕ್ ಅಕೌಂಟ್ ಮಾಡ್ತಾರೆ.
ಹ್ಮ್ ಹ್ಮ್
because ಅವ್ರಿಗೆ ಎಷ್ಟು ಬೇಕಿದ್ರು ಅಕೌಂಟ್ಸ್ ಮಾಡ್ಬೋದು, ಮಾಡ್ತಾರೆ. ಸೊ ಅವ್ರು ಮಾಡಿ ಮಾಡಿ ಇದು ಮಾಡಿ. ಬಟ್ ನನ್ಗೇನು ಅನ್ಸುತ್ತೆ ಅಂದರೆ ಸೊಲ್ಯೂಷನ್ ಏನಿದಕ್ಕೆ ಅಂತ ಅಂದಾಗ, ಬಹುಶಃ ಅಟ್ಲೀಸ್ಟ್ ಇವಾಗ ಹೆಂಗೆ ನಾವು ಆಧಾರ್ ಕಾರ್ಡ್ ಅಂದಾಗ ಒಬ್ರು ಒಂದೇ ತಗೊಳಕ್ಕಾಗೋದು, ಸೊ ಅದೇ ಥರ ಒಬ್ರು ಒಂದು ಅಕೌಂಟ್ ಒಂದು ಮಾತ್ರ ಮಾಡೋ ಥರ ಇರ್ಬೇಕು.
ಹೌದು.
ಅವಾಗ ಬಹುಶಃ ಈ ಫೇಕ್ ಅಕೌಂಟ್ಸ್ ಏನನ್ನತ್ತೆ ಅದೆಲ್ಲ ಸ್ಟಾಪ್ ಆಗುತ್ತೆ ಅಂತ I feel. ಈಗ ಒಂದು ಐ ಡಿಯಿಂದ ಒಂದು ಅಕೌಂಟ್ ಕ್ರಿಯೇಟ್ ಮಾಡ್ಬೋದು, ಅದು ಹೋದ್ರೆ ಆಮೇಲೆ ಇನ್ನೊಂದು I D account create ಮಾಡ್ಬೋದು. ಈ ಥರ ಒಂದು ಏನಾರ ರೂಲ್ಸ್ ತಂದ್ರೆ ಬಹುಶಃ ಈ ಫೇಕ್ ಅಕೌಂಟ್ಸ್ ಅನ್ನೋದು ಕಮ್ಮಿ ಆಗುತ್ತೆ. ಆ್ಯಂಡ್ ರಿಯಲ್ ಐಡೆಂಟಿಟಿ ಇದ್ದಾಗ ಹೆದರ್ತಾರೆ ಏನೇನೋ ಮೆಸೇಜ್ ಮಾಡೋಕ್ಕೆ.
ಹ್ಮ್ ಹ್ಮ್ ಹ್ಮ್
ಸೊ ಇದೇನಾರ ಒಂದು ಸೊಲ್ಯೂಷನ್ ಆಗ್ಬೋದಾ ಅಂತ ಯೋಚನೆ ಮಾಡ್ತಾ ಇದ್ದೆ. ಬಟ್ ಬ್ಯಾಡ್ ಕಮೆಂಟ್ಸ್ ಬಗ್ಗೆ ಹೇಳೋದಂದ್ರೆ ನಾನು ಡಿ ಎಮ್ಸ್ ಓಪನ್ ಮಾಡಿದ್ರೆ ಏನೇನೋ ಬಂದಿರುತ್ತೆ sir. Like you can sit with my D M for two three days, ಕುತ್ಕೊಂಡು ಓದ್ಬೋದು ನೀವು, ಮುಗಿಯೋದೇ ಇಲ್ಲ. ಬರ್ತೇನೆ ನೀವು ಡೈಲಿ ಒಂದು ದಿನಕ್ಕೆ ಎಷ್ಟು ಬರುತ್ತೆ ಅಂದರೆ, ಒಂದು ದಿನಕ್ಕೆ ನನಗೆ ಮಿನಿಮಮ್ ಅಂತ ಅಂದ್ರೂ two thousand three thousand plus messages ಬರುತ್ತೆ ದಿನಕ್ಕೆ ಡೈಲಿ.
ಡೈಲಿ.
ಅಷ್ಟು ಓದಕ್ಕೂ ಆಗಲ್ಲ ಬಿಡಿ, ಎರಡು ಮೂರು ಸಾವಿರ ಇದ್ದಾಗ ಓದಕ್ಕೂ ಆಗಲ್ಲ. ಬಟ್ ಸ್ಟಾರ್ಟಿಂಗ್ ಓದಿದಾಗ ಒಂದು few positive hundred percent two thousand ನಾನು ಎಲ್ಲ ನೆಗೆಟಿವ್ ಇರುತ್ತೆ ಅನ್ನೋ ಒಂದು ಅರ್ಧಕ್ಕರ್ಧ ನಿಮ್ಮ ಮೂವಿ ನೋಡಿದ್ವಿ ಇವಾಗ ರೈಟ್ ಪ್ರೆಸೆಂಟ್ ಈಗ ಏನಾಗ್ತಿದೆ ಅದ್ರ ಬಗ್ಗೆ ಮೆಸೇಜ್ ಬಂತೆ, ನನ್ನ ಸ್ಟೋರಿಗೆ ರಿಪ್ಲೈಸ್ ಬಂದಿರುತ್ತೆ, ನಿಮ್ಮ ಮೂವಿ ನೋಡಿದ್ರಿ ಚೆನ್ನಾಗಿದೆ ಅದೊಂದಿಷ್ಟ ಆದ್ರೆ, ಇನ್ನೊಂದಿಷ್ಟು ಸೆಕ್ಷುಲಿ ಒಂದು ಮೆಸೇಜಸ್ ಮಾಡುವಂಥದ್ದು, ಹಂಗೆ ಇದು ಹಂಗೆ ಹಿಂಗೆ ಅನ್ಕೊಂಡು ಅವಾಗ ಒಂದ್ ಸ್ವಲ್ಪ ಅವಾಗ ತುಂಬಾ ಬೇಜಾರಾಗ್ತಿತ್ತು, ಥು ಯಾ ಏನಿದು ಇವ್ರ ಮನೇಲಿ ಅಕ್ಕ ತಂಗಿದಿರಲ್ವಾ ಹಿಂಗೆಲ್ಲ ಮೆಸೇಜ್ ಮಾಡ್ತಾರಲ್ಲ ಅಂತ. ಬಟ್ ಒಂದು ಪಾಯಿಂಟ್ ಆದ್ಮೇಲೆ ನಾನು ಇಮ್ಯೂನ್ ಆಗ್ಬಿಟ್ಟೆ, ಇವ್ರು ಇರೋದೇ ಹಿಂಗೆ ಏನು ಮಾಡೋಕ್ಕಾಗಲ್ಲ, ನೋಡೋದನ್ನೇ ಸ್ಟಾಪ್ ಮಾಡಿದೆ ಅಷ್ಟೇ. ಸೊ ಬಟ್ ಒಂದೊಂದ್ಸತಿ ಏನಾಗುತ್ತೆ, ಈಗ ಇವ್ರನ್ನ ಅವಾಯ್ಡ್ ಮಾಡಕ್ ಹೋಗಿ ಪಾಪ ಪಾಸಿಟಿವ್ ಕಮೆಂಟ್ಸ್ ಬಂದಿರೋರ್ಗು ನಾನು ಮೆಸೇಜಸ್ ನೋಡಿರಲ್ಲ.
ಹ್ಮ್ ಹ್ಮ್
ಸೊ ಹಂಗಾಗಿ ಒಂದು ಗೊತ್ತಾಗತ್ತಲ್ಲ, ಹಿಂಗ್ ನೋಡಿದ ತಕ್ಷಣ ಇದು ಫೇಕ್ ಅಕೌಂಟ್ ಅಂದ್ರೆ ಓಪನೇ ಮಾಡಕ್ ಹೋಗಲ್ಲ.
ಜೆನ್ಯೂನ್ ಅಂತ ಅನ್ಸಿದ್ರೆ ಅವ್ರಿಗೆ ರಿಪ್ಲೈ ಮಾಡಿರ್ತೀನಿ. ಸೊ ಬಟ್ ಎಲ್ಲದೂ ಮಾಡೋಕ್ಕಾಗ್ತಾ ಇಲ್ಲ ಈಗ. ಅದನ್ನು ಹೆಂಗಾಗ್ಬಿಡುತ್ತೆ, ಪಾಸಿಟಿವ್ ಕಳ್ಸಿರ್ತಾರ, ನಿಮ್ಗೆ ಆಟಿಟ್ಯೂಡ್ ಜಾಸ್ತಿ, ರಿಪ್ಲೈನೇ ಮಾಡಲ್ಲ ಅಂದಿರ್ತಾರೆ. ಬಟ್ I I hope ಅವ್ರಿಗೆ ಅರ್ಥ ಆಗತ್ತೆ ಅನ್ಸುತ್ತೆ. ಎರಡು ಮೂರು ಸಾವಿರ ನಾವು ರಿಪ್ಲೈ ಮಾಡಕ್ ಕುತ್ಕೊಂಡ್ಬಿಟ್ರೆ ಡೈಲಿ ಹೆಂಗೆ ಕಷ್ಟ.
ಎಸ್.